ಶಿಡ್ಲಘಟ್ಟ ವಕೀಲರ ಸಂಘದ ಸಿ ಜಿ, ಆಮೇಲೆ ಮುಖ್ಯೋಪಾಧ್ಯಾಯ ರವಿರವರೇ, ಆಮೇಲೆ ನಮ್ಮ ಆ, ಬಂದಿರತಕ್ಕಂಥ ತ್ಯಾಗರಾಜ್ ಸರ್ ಅವರೇ, ಮತ್ತೆ ನಮ್ಮ ಕೋಚ್ಗಳು ಏನ್ ಮಾಡ್ತಾ ಇದ್ದಾರೆ ತಿಳಿಸಿದ್ದಾರೆ. ಈ ಅಂಗವಾಗಿ ಈ ಒಂದು ಕಾನೂನನ್ನ ತರಬೇಕಾಗಿದ್ರೆ ಈ ಪದ್ಧತಿ ಪ್ರಾಚೀನ ಕಾಲದಿಂದಲೂ ಅಳವಡಿಸಿಕೊಂಡಿರ್ತಕ್ಕಂಥ.
ವಿದ್ಯಾರ್ಥಿಗಳೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನು ಅಭಿನಂದಿಸಿ.
ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು.
ವಿಶ್ವ ಕಾರ್ಮಿಕ ವಿರೋಧಿ ದಿನವನ್ನು ಆಚರಣೆ ಮಾಡೋದಕ್ಕೋಸ್ಕರ ಅಂತ ಇವತ್ತು ನಿಮ್ಮ ಶಾಲೆಗೆ ಬಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಪ್ರತಿ ವರ್ಷ ಜೂನ್ ಹನ್ನೆರಡರಂದು ನಾವು ಈ ವಿಶ್ವ ಕಾರ್ಮಿಕ ಬಾಲ ವಿರೋಧಿ ಬಾಲಕಾರ್ಮಿಕರ ವಿರೋಧಿ ದಿನನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನು ಅಂದರೆ, ಮಕ್ಕಳುಗಳು ದೇವ್ರ ಸಮಾನ, ಅವ್ರ ಹತ್ರ ದುಡಿಮೆ ಮಾಡಿಸ್ಬಾರ್ದು ಒಂದು. ಅದನ್ನು ನಮ್ಮ ಸಂವಿಧಾನ ಆರ್ಟಿಕಲ್ ಇಪ್ಪತ್ನಾಲ್ಕರಲ್ಲೇ ವಿಧಿವಿಧಾನದಲ್ಲೇ ರಚನೆ ಮಾಡಲಾಗಿದೆ. ಈಗ ನಿಮಗೆ ಹದಿನಾಲ್ಕು ವರ್ಷದ ಮಕ್ಕಳುಗಳ ಹತ್ರ ಕಾರ್ಖಾನೆಗಳಲ್ಲಾಗಲಿ ಗಣಿಗಳಲ್ಲಾಗಲಿ ಕೆಲಸ ಮಾಡಿಸ್ಬಾರ್ದು ಅಂತ ಮೊದಲು ಅದು ಆರ್ಟಿಕಲ್ ಟ್ವೆಂಟಿ ಫೋರಲ್ಲಿ ಹೇಳಲಾಗಿತ್ತು. ಈಗ ಹದಿನೆಂಟು ವರ್ಷದ ಒಳಗಡೆ ಇರೋ ಮಕ್ಕಳನ್ನು ಕೂಡ ಒಂದು ಚೈಲ್ಡ್ ಲೇಬರ್ಗಳಾಗಿ ಉಪಯೋಗಿಸ್ಕೋಬಾರ್ದು, ಅವ್ರ ಹತ್ರ ಕೆಲಸ ಮಾಡಿಸ್ಬಾರ್ದು. ಯಾಕಂದರೆ ನಾವೀಗ ನೋಡೋ ಹಾಗೆ ಎಲ್ಲ ಕಡೆಯೂ ಹೋಟೆಲ್ಗಳಲ್ಲಿ, ಅಂಗಡಿಗಳಲ್ಲಿ, ಎಲ್ಲೆಂದರಲ್ಲಿ ಮಕ್ಕಳ ಹತ್ರ ಕೆಲಸ ಮಾಡಿಸ್ಕೊಂಡು ಅವ್ರ ಹತ್ರ ಜಾಸ್ತಿ ಕೆಲಸ ಮಾಡಿಸ್ಕೊಳ್ಳೋದು ಮತ್ತು ಕಡಿಮೆ ಅವರಿಗೆ ಹಣನ ಕೊಡೋದು, ಈ ಥರ ಎಲ್ಲ ಆಗಿರೋದ್ರಿಂದ ನಮ್ಮದು ಚೈಲ್ಡ್ ಲೇಬರ್ ಪ್ರೊಹಿಬಿಷನ್ ಅಂತ ಎರಡು ಸಾವಿರದ ಹದಿನಾರರಲ್ಲೇ ಕಾಯ್ದೆ ಬಂದಿದೆ. ಹಾಗಾಗಿ ಇದ್ರ ಬಗ್ಗೆ ವಿವರಣವಾಗಿ ನಮ್ಮ ಶಿಡ್ಲಘಟ್ಟ ವಕೀಲರ ಸಂಘದ ಕಾರ್ಯದರ್ಶಿಯಾದಂಥ ಭಾಸ್ಕರ್ ಸರ್ ಅವರು ನಿಮಗೆ ಹೇಳ್ತಾರೆ. ಹಾಗಾಗಿ ನಿಮ್ಮಲ್ಲಿ ಗೊತ್ತಿರೋ ಹಾಗೆ ನಿಮ್ಮ ಮನೆಗಳಲ್ಲಿ ಯಾರಾದರೂ ಬಾಲಕಾರ್ಮಿಕರು ಕೆಲಸಕ್ಕೆ ಹೋಗ್ತಾ ಇದ್ದರೆ ಅವರನ್ನು ಈ ದಿನದಿಂದ ತಡೆದು ಏನೇ ಇದ್ರೂ ನಮ್ಮ ವಕೀಲರ ಸಂಘಕ್ಕಾಗಿ ಇದಕ್ಕಾಗಿ ಮಾಹಿತಿ ಕೊಡಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನು.
ನೋಡಿ, ಎಲ್ಲ ಹಿರಿಯರು ನೋಡಿ, ಅದೇ ನಮ್ಮ ಪೂಜಾ ಮೇಡಮ್ ಅವರು ಹೇಳಿದ್ರು, ಆರ್ಟಿಕಲ್ ಟ್ವೆಂಟಿ ಫೋರ್ ಪ್ರಕಾರ ಸಂವಿಧಾನನು ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿನೂ ಬಡ ಕುಟುಂಬದ ಬಂದು ಅವ್ರ ಹದಿಮೂರು ಜನ ಮಕ್ಕಳು ಅವ್ರ ತಾಯಿಗೆ ಅವ್ರ ತಾಯಿಗೆ ಹದಿಮೂರು ಮಕ್ಕಳು. ಈ ಕೊನೆ ಕೊನೆಯವರು ಇವರು ಅಂಬೇಡ್ಕರ್ ಅವರು. ಅವ್ರು ಓದ್ಲಿಲ್ವಾ? ನಮ್ಮ ಒಂದು ಇದ್ರಲ್ಲೇ ಓದ್ಲಿಲ್ವಾ? ಇನ್ನ ಹೆಸರುವಾದಿ ಆದಂಥ ವಿಶ್ವಕ್ಕೆ ಹೆಸರುವಾದಿ ಅಂತ ನಮ್ಮ ಪಕ್ಕದ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಲೈಟ್ ಮೇಲೆ ಕೆಳಗಡೆ ಹೋಗ್ತಾ ಇದ್ರು. ಈಗ ಭಾಗದಲ್ಲಿ ನಿಮ್ಮ ಪಾಠಗಳಲ್ಲೂ ಇದೆ. ಅವರು ಎಲ್ಲ ವಿದ್ಯಾಭ್ಯಾಸ ಮಾಡ್ಲಿಲ್ವಾ? ಮಾಡಿದ್ದಾರೆ. ಬಡ ಕುಟುಂಬದಲ್ಲೇ ಬಂದಿರತಕ್ಕಂಥ ಇವರೇ ಇದ್ದಾರೆ. ನಾವು ಮಹಾನ್ ವ್ಯಕ್ತಿಗಳು ಇದ್ದಾರೆ. ಹೇಳ್ತಾ ಇದ್ರೆ ನಮ್ಮ ಇದಕ್ಕೆ ಟೂ ಅವರ್ಸ್ ಬೇಕಾಗ್ತದೆ. ಇನ್ನು ಡೇಟ್ ಡೇಟ್ಗಳು ಹೇಳ್ಕೊಂಡು ಹೋದ್ರೆ ಡೇಟ್ಗಳು ಬೇಜಾನಿದೆ ಏನೇನು. ಇದೊಂದು ಈ ಒಂದು ಕ್ರಾಂತಿಕಾರಿ ಯಾರು ಓಡಾಡಲಿಲ್ಲ. ಎಲ್ಲ ರೀತಿಯಲ್ಲಿ ಬೇರೆದಕ್ಕೆಲ್ಲ ಮಾಡಿದ್ರು. ಕಾರ್ಮಿಕರ ದಿನಾಚರಣೆ ನಾವು ಮಾಡ್ತಾ ಇದ್ವಿ. ಕ್ರಾಂತಿ ಹೋರಾಟ ಆಗಲಿ ಕ್ರಾಂತಿಕಾರಿ ಯಾರೂ ಮಾಡಲಿಲ್ಲ ಇಡೀ ದೇಶದಲ್ಲಿ. ಸುಮ್ಮನೆ ಹೇಳ್ಕೊಂಡು ಬರ್ತೀವಿ. ಯಾಕಂದ್ರೆ ಅದು ನಾನು ಬಚ್ಚಿಟ್ಟು ಮಾತು ಹೇಳ್ಬಿಡ್ತೀನಿ. ಎಲ್ಲ ಬಂಡವಾಳಶಾಹಿಗಳ, ಎಲ್ಲ ಹೈ ಲೆವೆಲ್ ವ್ಯಕ್ತಿಗಳ ಕನೆಕ್ಟ್ ಇರ್ತಕ್ಕಂಥ ಹೋರಾಟ ಯಾಕೆ ಮಾಡಲ್ಲ ಅಂದ್ರೆ ಅವ್ರಿಗೆ ತೊಂದರೆ ಆಗ್ತದೆ. ಅದರಿಂದ ಅದನ್ನು ಒಂದು ಎಚ್ಚೆತ್ಕೊಂಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅದು ಬಾಲ ಕಾರ್ಮಿಕ ದಿನಾಚರಣೆ ಎಂದು ಅಂಗವಾಗಿ ಗುರುತಿಸಿ ಮಾಡಿದ್ರು ಎಂಬತ್ತಾರರಲ್ಲಿ. ಮತ್ತೆ ಅದೇ ರೀತಿ ತಡೆಯಕ್ಕಾಗಲಿಲ್ಲ. ಮತ್ತೆ ಸುಪ್ರೀಂ ಕೋರ್ಟ್ಗೆ ಕೆಲವು ವ್ಯಕ್ತಿಗಳಾದ್ರು. ಸುಪ್ರೀಂ ಕೋರ್ಟಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೀರ್ಪೇ ಕೊಟ್ಟಿದೆ. ಆ ತೀರ್ಪು ಹೇಳ್ತಂದ್ರೆ ಸುಮಾರು ಅಂದ್ರೆ ಒಂದು ಗಂಟೆ ಆಗ್ತದೆ. ಅದೇ ತೀರ್ಪು ಕೊಟ್ಟು ಅದಕ್ಕೆ ಅದು ಒಂದು ವಯಸ್ಸು ಫಿಕ್ಸ್ ಮಾಡ್ತದೆ. ವಯಸ್ಸು ಫಿಕ್ಸ್ ಮಾಡಿದಾಗ ಅದು ತಡೆಯೋಕ್ಕಾಗಲ್ಲ. ಈಗ ಒಂದು ರೂಪದಲ್ಲಿ ಡೈಲಿ ಎಲ್ಲ ವರ್ಷ ವರ್ಷನೂ ಒಂದು ಇದರಲ್ಲಿ ಹೇಳ್ತಾ ಇದ್ವಿ. ಆಮೇಲೆ ಇನ್ನೂ ಹೇಳ್ಬೇಕಾಗಿದ್ರೆ ಇನ್ನೂ ಜಾಸ್ತಿ ಇದೆ. ಸಮಯ ಕಮ್ಮಿ ಇರೋದ್ರಿಂದ ನನ್ನ ಒಂದು ಇನ್ನೂ ಒಂದ್ಸರಿ ಹೇಳ್ತಾ ಮುಂದಿನ ವರ್ಷದಲ್ಲಿ.